ಪ್ರಥಮ ವರ್ಷದ ವಿದ್ಯಾರ್ಥಿಗಳನ್ನ ಸ್ವಾಗತಿಸಿದ ಶರಣಪ್ಪ ಕೊಟಗಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡದ ಡಿಸಿಪಿ ರವೀಶ್ ಸಿಆರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಿದರು. ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕೇವಲ ಅಂಕಗಳು ಮಾತ್ರ ಜೀವನವನ್ನ ರೂಪಿಸುವುದಿಲ್ಲ, ಬದಲಾಗಿ ನಮ್ಮ ನಡವಳಿಕೆ, ನಾವು ಮಾಡುವ ಸತತ ಪ್ರಯತ್ನ ನಮ್ಮ ಜೀವನವನ್ನ ಬದಲಾಯಿಸಲು ಸಾಧ್ಯವಿದೆ ಎಂದು ಹೇಳಿದರು.
ಅವರು ಸತ್ತೂರಿನ ಸತ್ಯಸಾಯಿ ಹೋಮಿಯೋಪತಿ ಕಾಲೇಜಿನ 2024-2025ನೇ ಸಾಲಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳನ್ನು ಸ್ವಾಗತಿಸುವ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಡಾಕ್ಟರ್ ಶರಣಪ್ಪ ಕೊಟಗಿರವರು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿ, ಸತತ ಪ್ರಯತ್ನವೇ ಯಶಸ್ಸಿಗೆ ದಾರಿ ಎಂದರು. ವಿದ್ಯಾರ್ಥಿಗಳನ್ನ ಸ್ವಾಗತಿಸುವುದರ ಮೂಲಕ ವಿದ್ಯಾರ್ಥಿಗಳನ್ನು ಕಾಲೇಜಿಗೆ ಸೇರಿಸುವುದಷ್ಟೇ ಅಲ್ಲ, ತಂದೆ ತಾಯಿಗಳು ಕೆಲಸದ ವೇಳೆ ಬಿಡುವು ಮಾಡಿಕೊಂಡು ಕನಿಷ್ಠ 3 ತಿಂಗಳಿಗೊಮ್ಮೆಯಾದರೂ ಕಾಲೇಜಿಗೆ ಭೇಟಿ ನೀಡಿ ವಿದ್ಯಾಭ್ಯಾಸದ ಕುರಿತು ವಿಚಾರಿಸಬೇಕು. ತಂದೆ ತಾಯಿ ಪರಿಶ್ರಮ ವಹಿಸಿ ಕಾಲೇಜಿಗೆ ಕಳುಹಿಸುತ್ತಾರೆ. ಚೆನ್ನಾಗಿ ಕಲಿತು ಹಿರಿಯರ ಮಾರ್ಗದರ್ಶನದಂತೆ ನಡೆದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಬೇಕು ಎಂದು ಹೇಳಿದರು.
ಡೆವಲಪ್ಮೆಂಟ್ ಟ್ರಸ್ಟಿನ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಸತ್ಯಸಾಯಿ ಕಾಲೇಜ್ ಆಫ್ ಹೋಮಿಯೋಪತಿಕ್ ಮೆಡಿಕಲ್ ಸೈನ್ಸಿನ 2024-25ನೇ ಶೈಕ್ಷಣಿಕ ಪ್ರಾರಂಭೋತ್ಸವದ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಆತ್ಮೀಯರಲ್ಲೊಬ್ಬರಾದ ಹುಬ್ಬಳ್ಳಿ ಧಾರವಾಡದಲ್ಲಿ ಮಾತ್ರ ಅಲ್ಲ, ಇಡೀ ಉತ್ತರ ಕರ್ನಾಟಕದಲ್ಲಿಯೇ ಡಾಕ್ಟರ್ ಜೀವನ್ ಅವರು ಅತ್ಯಂತ ಪ್ರಖ್ಯಾತರು. ಅಂಕಗಳ ಎಷ್ಟು ಮುಖ್ಯವೋ ನಮ್ಮ ಜೀವನದಲ್ಲಿ ಈ ಪಠ್ಯ ಪಠ್ಯೇತರಕ್ಕಿಂತ ಅಪಾರವಾದ ಜ್ಞಾನನೂ ಅಷ್ಟೇ ಬಹಳ ಮಹತ್ವದ್ದು. ಬಹಳ ಜನ ದೊಡ್ಡ ದೊಡ್ಡ ಸಾಧಕರು ತಮ್ಮ ಅನುಭವದಿಂದ ವಿಶ್ವದಲ್ಲೇ ಜಗತ್ ವಿಖ್ಯಾತರಾಗಿದ್ದಾರೆ ಅಂತ ಹೇಳಿದರೆ ತಪ್ಪಾಗ್ತದೆ. ನಾನು ಮೊದಲನೇದಾಗಿ ವಿದ್ಯಾರ್ಥಿಗಳಲ್ಲಿ ಶ್ರೀ ಸತ್ಯಸಾಯಿ ಕಾಲೇಜ್ ಆಫ್ ಹೋಮಿಯೋಪತಿಕ್ ಮೆಡಿಕಲ್ ಸೈನ್ಸ್ಗೆ ತಾವು ಆಯ್ಕೆಗೊಂಡಿದ್ದಕ್ಕೆ ತಮಗೆ ಈ ಸಂಸ್ಥೆಯ ಅಧ್ಯಕ್ಷನಾಗಿ ಹೃದಯಪೂರ್ವಕ ಸುಸ್ವಾಗತವನ್ನು ಬಯಸುತ್ತೇನೆ. ಒಳ್ಳೆಯದಕ್ಕೆ ಹೆಚ್ಚು ಹೆಚ್ಚು ಅವಕಾಶ ಕೊಡಿ. ಈ ಪರಿಸರದ ಈ ಒಂದು ಸಂಸ್ಥೆ ಬಗ್ಗೆ ಇವರೆಲ್ಲ ಬಂದು ಹೇಳಿದ್ದಾರೆ. ಇಂಥ ಉಪನ್ಯಾಸಕ ಮಾಲಿಕೆಗಳು ನಮ್ಮಲ್ಲಿ ಹೆಚ್ಚು ಹೆಚ್ಚು ನಡೀತಾವೆ. ಅದರ ಸದುಪಯೋಗ ಅಷ್ಟೇ ತಗೊಳ್ಳೋದಲ್ಲ, ಶ್ರೀ ಶರಣಪ್ಪ ಕೊಟಗಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ, ಉಚಿತ ಔಷಧಿ ವಿತರಣೆ ಕಾರ್ಯಕ್ರಮ ನಡೀತಾ ಇರ್ತಾವೆ. ಅದರಲ್ಲಿ ಕೂಡ ಹೆಚ್ಚು ಪಾಲ್ಗೊಳ್ರಿ. ಕ್ರೀಡೆಗೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಕೂಡ ನಿಮಗೆ ಪಾಲ್ಗೊಳ್ಳಲು ಅವಕಾಶ ಇದೆ. ತಮಗೆ ಮತ್ತೊಮ್ಮೆ ನಮ್ಮ ಶ್ರೀ ಸತ್ಯಸಾಯಿ ಕಾಲೇಜ್ ಆಫ್ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜಿನಲ್ಲಿ ಪ್ರವೇಶ ಪಡೆದುಕೊಂಡಿದ್ದಕ್ಕೆ ತಮಗೆ ಹೃದಯಪೂರ್ವಕ ಸ್ವಾಗತ ಅರ್ಪಿಸುವುದಲ್ಲದೆ, ನೋಡ್ರಿ ಎಲ್ಲ ಕೂಡಿ ಬಂದದ. ಹೊಸ ವರ್ಷ 31ರಂದಿದೆ. 1ನೇ ತಾರೀಕು ಸರ್ವಸಾಧಾರಣ ಭಾಳ ಕಾಲೇಜ್ ಬಂದಿರ್ತಾವೆ, ಆದ್ರೆ ನಮ್ಮ ಕಾಲೇಜ್ ಪ್ರಾರಂಭ ಇರ್ತದೆ. ಇವತ್ತು ತಮಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೀನಿ. ತಮಗೆ ದೇವರು ಆಯುರಾರೋಗ್ಯ, ಸಿರಿ ಸಂಪತ್ತು, ಶಾಂತಿ, ನೆಮ್ಮದಿಯನ್ನು ದಯಪಾಲಿಸಲಿ ಅಂತೇಳಿ ನನ್ನ ಮಾತಿಗೆ ವಿರಾಮಗಳ ಪೂರ್ವದಲ್ಲಿ ಮತ್ತೊಮ್ಮೆ ನಮ್ಮ ಜೀವಣ್ಣವರು, ಮೇಡಮ್ ಡಾಕ್ಟರ್ ತಾವರ್ಗಿಯವರವರು, ಡಾಕ್ಟರ್ ರವೀಜ್ ಅವರ ಪ್ರೋಗ್ರಾಮಲ್ಲಿ ಭಾಳ ಕಡೆ ನಾನು ಪಾಲ್ಗೊಂಡಿದ್ದೀನಿ. ಅವ್ರಿಗೂ ಕೂಡ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ.
ಆತ್ಮೀಯ ವಿದ್ಯಾರ್ಥಿಗಳೇ, ನೆರೆದಿರತಕ್ಕಂಥ ಎಲ್ಲ ಬಂಧು ಭಗಿನಿಯರೇ, ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡದಲ್ಲೇ ಕೇಳಬೇಕು ಅನ್ನೋದು, ಕನ್ನಡ ಅನ್ನೋದು ನಮ್ಮ ಮನಸ್ಸಿನ ಭಾಷೆ, ಅದು ತಾಯಿ ಭಾಷೆ, ಅದು ಈ ನೆಲದ ಭಾಷೆ, ನಾವು ಈ ನೆಲದ ಮಕ್ಕಳು, ಹಾಗಾಗಿ ಕನ್ನಡದಲ್ಲೇ ಮಾತಾಡೋದು. ಇಡೀ ಭಾರತದಲ್ಲಿ 9 ರಾಜ್ಯಗಳಲ್ಲಿ ಹಿಂದಿ ಬಹಳ ಪ್ರಾಮಿನೆಂಟ್ ಭಾಷೆ ಇದೆ. ಜ್ಞಾನಪೀಠ ಅವಾರ್ಡ್ ಬಂದಿರೋದು 11 ಆಲ್ ಓವರ್ ಇಂಡಿಯಾದಲ್ಲಿ. ಕನ್ನಡ ಅಂತ ಇರೋದು ಕರ್ನಾಟಕದಲ್ಲಿ ಮಾತ್ರ. ಕನ್ನಡಿಗರಿಗೆ 8 ದಿಕ್ಕಿದೆ, ಒಂದೇ ರಾಜ್ಯಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ. ಅದರಲ್ಲಿ ವಿಶೇಷ ಅಂತ ಹೇಳಿದ್ರೆ 8 ಜ್ಞಾನಪೀಠ ಪ್ರಶಸ್ತಿಯಲ್ಲಿ 50% ಸಿಂಹಪಾಲು, ಅಂದ್ರೆ 4 ಜ್ಞಾನಪೀಠ ಪ್ರಶಸ್ತಿ ನನ್ನ ಈ ಧಾರವಾಡದಲ್ಲಿ ಸಿಕ್ಕಿದೆ. ಅದು ಹೆಮ್ಮೆ. ಮತ್ತೆ ಶರಣ ಸಾಹಿತ್ಯದಲ್ಲಿ ಅಲ್ಲಮ ಪ್ರಭು ಒಂದು ವಚನ ಬರೀತಾನೆ, ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದರಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಅದು ಮಹಾಪ್ರಸಾದವೆಂದರಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಜಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಅದೂ ಮಹಾಪ್ರಸಾದವೆಂದರಯ್ಯ. ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೇ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಅದು ಮಹಾಪ್ರಸಾದವೆಂದರಯ್ಯ. ಗುರುಶ್ವರ ಅಂತ ಅಲ್ಲಮ ಪ್ರಭು ವಚನ ಬರೀತಾರೆ. ಗುರುಗಳು ಅಂತ ಹೇಳಿದ್ರೆ ಅವರು ದೈವತ್ವ ಸಮಾನದವರು. ಏನಿಲ್ಲದ ನಮ್ಮಂತಹ ಬಂಡೆಗಳನ್ನ ಸುಂದರ ಮೂರ್ತಿಗಳನ್ನಾಗಿ ಮಾಡಿ ಇವತ್ತು ನಾನು ಈ ಸ್ಟೇಜಲ್ಲಿ ನಿಂತಿದ್ದೇನೆ ಅಂತ ಹೇಳಿದ್ರೆ ಅದರ ಕಾರಣಕರ್ತರು, ಕಾರಣೀಭೂತರು ನನಗೆ ಅಕ್ಷರವನ್ನ ಕಲಿಸಿಕೊಟ್ಟ ಗುರುಗಳು. ನಾವು ಕಾಂಪಿಟೇಷನ್ ಫೇಸ್ ಮಾಡಲೇಬೇಕು. ಕಾಂಪಿಟೇಷನ್ ಫೇಸ್ ಮಾಡಬೇಕು ಅಂದ್ರೆ ನಾವು ಹಾರ್ಡ್ ವರ್ಕ್ ಮಾಡಬೇಕು. ಹಾರ್ಡ್ ವರ್ಕ್ ಮಾಡ್ತಾ ಛಲವನ್ನ ಇಟ್ಕೊಂಡು ಗುರಿಯನ್ನ ಫಿಕ್ಸ್ ಮಾಡಿಕೊಂಡು ನಾವು ಅದನ್ನ ಸಾಧಿಸಲೇಬೇಕು ಅಂತ ಹೋಗುವಂತಹ ಮನಸ್ಥಿತಿಗಳು, ಅಂದ್ರೆ ಹಾರ್ಡ್ ವರ್ಕ್ ಮಾತ್ರ ನಮ್ಮನ್ನ ಗೆಲ್ಲುತ್ತೆ. ಈಗ ಸ್ಟೂಡೆಂಟ್ ರ್ಯಾಂಕ್ ಬಂದಿರುತ್ತೆ ಸ್ಟೂಡೆಂಟ್ 599 ತೆಗೆದವ್ರಿಗೆ ಯಾರಾದ್ರೂ ಸ್ಟೂಡೆಂಟ್ 1 ಮಾರ್ಕ್ಸ್ ತೆಗೆದು 606 ಮಾಡ್ಬೋದು, ಅದು ಒಂದಷ್ಟು ಕಡಿಮೆ ತೆಗೆದು 598 ಮಾಡ್ಬೋದು. ಆದ್ರೆ ನಾನು ತೆಗೆದಿರ್ತಕ್ಕಂಥ 210ಕ್ಕಿಂತ 1 ಮಾರ್ಕ್ ತೆಗೆದ್ರೆ ಅವ್ನು ಫೇಲ್ ಆಗೋಗ್ತಾನೆ. ಅಷ್ಟು ಶ್ರೇಷ್ಠವಾಗಿ ಓದೋನು ನಾನು.
ನಾವು ಏನಾಗಬೇಕು, ಏನ್ ಮಾಡಬೇಕು, ಏನು ಸಾಧಿಸ್ಬೇಕು, ನಮ್ಮ ಜೀವನ ಹೇಗೆ ನಡೀಬೇಕು ಅನ್ನೋದನ್ನ ಈ ಕಾಲಘಟ್ಟದಲ್ಲಿ ಈ ಸ್ಟೂಡೆಂಟ್ ಲೈಫಲ್ಲೇ ನೀವು ಡಿಸೈಡ್ ಮಾಡಿದ್ರೆ ಮುಂದೆ ಬಹಳ ನೀವು ನಮ್ಗಿನ್ನ ದೊಡ್ಡ ವ್ಯಕ್ತಿಗಳಾಗಿ ಒಂದು ಕಾಲದಲ್ಲಿ ನಾನೇ ನಿಮಗೆ ಶೆಲ್ಯೂಟ್ ಕೊಡ್ಬೋದು, ಆ ಮಟ್ಟಕ್ಕೆ ಬರುತ್ತೆ. 770 ಜನ ವಚನಕಾರರಲ್ಲಿ 1,96,000 ಜನ ಶರಣರು. ಬಾಪುಲತೆ ಸೋಮ ಒಂದೇ ಒಂದು ವಚನ ಬರೀ. ಇಂಥ ವಚನ ಅಂತ ಹೇಳಿದ್ರೆ, ಆವ ಕಾಯಕವ ಮಾಡಿದರು ಸ್ವಕಾಯಕವ ಮಾಡಿ ಬಂದುದ ಉಂಟು ಮಿಕ್ಕುದ ಕೈಗೊಂಡು ಒಕ್ಕುದ ಹಾರೈಸಿ ಲಿಂಗ ಜಂಗಮ ಪಾದೋದಕ ಪ್ರಸಾದದ ಮುಂದಿಟ್ಟು ವ್ಯಾಧಿ ಬಂದರೆ ನೆರಳು, ನೋವು ಬಂದರೆ ಹೊರಗು, ಸಾವು ಬಂದರೆ ತೆರಳು, ಅದಕ್ಕೆ ಆ ಭಗವಂತನ ಹಂಗೇಕೆ ಬಾಪುಲತ್ಯ ಸೋಮ ಅಂತ ಹೇಳಿ ದೇವರಿಗೆ ಚಾಲೆಂಜ್ ಮಾಡ್ತಾನೆ. ಕಾರಣ ಅವನಲ್ಲಿದ್ದಂತಹ ಕಾಯಕ ಪ್ರಜ್ಞೆ. 12ನೇ ಶತಮಾನದ 1,96,000 ಜನರಲ್ಲಿ 770 ಜನ ವಚನಕಾರರಲ್ಲಿ ಅಲ್ಲಮನ ಬಗ್ಗೆ ಇರಲಿ, ಬಸವಣ್ಣನ ಬಗ್ಗೆ ಇರಲಿ, ಅಕ್ಕಮಹಾದೇವಿ ಬಗ್ಗೆ ಇರಲಿ, ಚನ್ನಬಸವಣ್ಣನ ಬಗ್ಗೆ ಇರಲಿ, ಎಲ್ಲ ಶರಣರ ಬಗ್ಗೆ ಮಾತಾಡ್ತೇವೆ. 14ನೇ ಶತಮಾನದ ದಾಸಪಂಥದ ಪುರಂದರದಾಸರ ಬಗ್ಗೆ ಮಾತಾಡ್ತೇವೆ, ಕನಕದಾಸರ ಬಗ್ಗೆ ಮಾತಾಡ್ತೇವೆ. ಆದ್ರೆ ಜಸ್ಟ್ 200 ವರ್ಷದ ಹಿಂದೆ ತೀರೋಗಿರೋ ನನ್ನ ತಾತನ ಹೆಸರು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ನನ್ನ ತಾತ ಸ್ವಾರ್ಥಕ್ಕೆ ಬದುಕಿದ್ದ, ಅದಕ್ಕೆ ಈ ವ್ಯವಸ್ಥೆ ಅವನನ್ನ ನಿರಾಕರಿಸ್ತು. ಈ ಪುಣ್ಯಾತ್ಮರೆಲ್ಲ ಹೆಸರು ಸಮಾಜಕ್ಕೋಸ್ಕರ ಬದುಕಿದ್ರು. ಹಾಗಾಗಿ ಈ ಸಮಾಜ ಇವತ್ತು ಕಟ್ಟ ಕಡೆಗೆ ನಿಮಗೆ ಸ್ಟೂಡೆಂಟ್ಸ್ಗೆ ಹೇಳೋದಂದ್ರೆ, ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಬಯಸಿ, ಒಳ್ಳೆಯದನ್ನೇ ಯೋಚನೆ ಮಾಡ್ತಾ ಇರಿ. ನಿಮಗೂ ಸಹ ಭಗವಂತ ಒಳ್ಳೆಯದನ್ನೇ ಮಾಡ್ತಾನೆ. ಹಾರ್ಡ್ ವರ್ಕ್ ಮಾಡಿ, ತಪಸ್ಸು ಮಾಡಿ. ನೀವು ಗೋಲ್ ರೀಚ್ ಆಗಲಿಕ್ಕೆ ನಿಮ್ಮ ಎಲ್ಲ ಕಮಿಟ್ಮೆಂಟ್ಗಳನ್ನು ಮರೆತು ವಿದ್ಯೆಯನ್ನ ಕಮಿಟ್ಮೆಂಟ್ ಅನ್ನ ದಯಮಾಡಿ ಮಾಡಿ.
Homeopathy is a system of medicine which is beyond allopathy. Hahnemann, as you're seeing the poster, he is the father of homeopathy. He was an allopath. And then we are talking about a story 300 years back when allopathic system was very cruel method. And then at that time, he couldn't tolerate that method. He was a logical person. He couldn't accept those things. Then he started thinking what else to be done to improve the system of medicine.
ಚಿಕ್ಕ ಮಕ್ಕಳು ಇದ್ದಾಗ ಇಬ್ಬರಿಗೆ ಹೆದರ್ತಾರೆ ಮಕ್ಕಳು, ಒಂದು ಪೊಲೀಸರಿಗೆ, ಒಂದು ಡಾಕ್ಟರ್ಗೆ. So first he brought a police man who said, no, you can't do wrong, you have to do like this, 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 this. And second, your madam and your Nayak madam and myself, we are doctors, we say, no way you can do this. ಹಾಗೆ ಔಷಧಿನೂ ಅವ್ರಿಗೆ ಒಮ್ಮೆ ವಿಷವಾಗಿ ಪರಿಣಮಿಸ್ತದೆ. ಯಾವುದು ಔಷಧಿಯೋ ಅದು ವಿಷವಾಗಿ ಪರಿಣಮಿಸ್ತದೆ. ಅದನ್ನ ಹೋಮಿಯೋಪತಿಯಲ್ಲಿ ನೀವು ಹೇಳ್ತೀರಿ. ಒಬ್ಬನಿಗೆ 20 ಸಾಕಾಗ್ಬೋದು, ಒಬ್ಬನಿಗೆ 60 ಸಾಕಾಗ್ಬೋದು. ಆದ್ರೆ ನಮ್ಮ ಅಲೋಪತಿಯೊಳಗೆ ಹಂಗಿಲ್ಲ. ಬಾಡಿ ವೇಟ್ ಹಾಕ್ರಿ, antibiotic. So that is the difference, but both are science. I respect both the science. I never disrespect any science because there are hard work done on it. Thank you. Wish you all the best. Be happy and do reach the excellence in your career. Thank you very much and thank you for listening.
ಪೇಷಂಟ್ ಇವತ್ತಿಲ್ಲ ನಾಳೆ ನಾನು ಹಿಂಗೆ ಆರಾಮಾತು, ಒಂದ್ ದಿವ್ಸಕ್ಕೆ ಆರಾಮಾಗಿ ಮತ್ತೆ ನಾಳೆ ಬಂತು ಅಂದ್ರೆ ಏನಪ್ಪ ಆಗ್ಲಿಲ್ಲ ಹೋಗ್ತಾನೆ, ಅಲ್ಲಿ ಆರಾಮಾಗ್ಲಿಲ್ಲ ಅನ್ನೋದು. ಅದಕ್ಕೆ try to reach root of the patient disease and treat the root. It delay ಆಕತೆ. You convince the patient, ನನಗಿಂತ ಕಾಯಿಲೆ ಐತಪ್ಪ, ಇಷ್ಟು ದಿವಸ ಆಕತಿ, ಇಷ್ಟು ಆರಾಮ ಆಕತಿ, ಹಿಂಗೆ ಪ್ರಾಬ್ಲಮ್ ಆಗಂತ ಇರ್ಲಿ, ಒಂದೆರಡು ಪೇಷಂಟ್ ಒಬ್ಬ ನೂರಕ್ಕೆ ತಲೆ ಕೆಡಿಸಬೇಡ್ರಿ.
ನೈಫ್ ಈಸಿಯಾಗಿ ನೀವು ಯಾವ್ದಾದ್ರು ಫ್ರೂಟ್ಸ್ ಏನೋ ಕಟ್ ಮಾಡ್ಬೇಕಂದ್ರೆ ನೈಫ್ ಶಾರ್ಪ್ ಆಗಿರ್ಬೇಕು. So both the things, when you have a good knowledge plus practical knowledge, ಅವಾಗ ನಮಗೆ ಇದು ಈಸಿಯಾಗಿ ಕಟ್ ಮಾಡ್ಬೋದು. So I had a knowledge plus practical knowledge I got it from a institute. I am very happy to be a part of this institute, specially education. ಇದು ಇವಾಗ ಸ್ಟಾರ್ಟ್ ಆಗಿದ್ದಲ್ಲ, it is a 20 years journey. So ಅದಕ್ಕಿಂತ ಮುಂಚೆನೂ homeopathy, Shri Sathya Sai College of Homeopathic start ಆಗಿದ್ದು 1992 ಇಂದ. So all their journey we have got till here. We have to go to next step. So I wish you all very happy new year and welcome our students to Shri Sathya Sai College, and we will give our best service here. Thank you, thank you one and all.
ನಿವೃತ್ತ ಪ್ರಾಂಶುಪಾಲರಾದ ಕಿರಣ್ ಸಾನಿಕೊಪ್ಪರವರು ಸ್ವಾಗತಿಸಿದರು. ದಿವ್ಯಾ ಮತ್ತು ಹಸೀನಾರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಭಾಗ್ಯ ಸಿಜಿ ವಂದನಾರ್ಪಣೆ ಮಾಡಿದರು. ಪ್ರಾಂಶುಪಾಲರಾದ ಡಾಕ್ಟರ್ ಸರೋಜಿನಿ ದೇಸಾಯಿ, ಮೃತ್ಯುಂಜಯ್ ಕೊಟಗಿ, ನಾಗರಾಜ್ ಕೊಟಗಿ ಇನ್ನಿತರರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.